ನಿರೂಪಕಿ ನಟಿ ಅಪರ್ಣ ಕೊನೆಯುಸಿರೆಳೆದಿದ್ದಾರೆ. ಅವರ ಪತಿ ಸ್ಪಷ್ಟನೆಯನ್ನು ಕೊಟ್ಟಿರೋ ಹಾಗೆ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಸುಮಾರು 2 ವರ್ಷಗಳಿಂದ ಅಪರ್ಣ ಬಳಲ್ತಾ ಇದ್ರು. ಚಿಕಿತ್ಸೆ ಅವರಿಗೆ ನಿರಂತರವಾಗಿ ನಡೀತಾ ಇತ್ತು. ಆದರೆ ಆ ಚಿಕಿತ್ಸೆಯ ಆ ಕ್ಯಾನ್ಸರ್ನ ವಿರುದ್ಧ ಹೋರಾಡುವಲ್ಲಿ ಅವರು ಸೋತಿದ್ರು ಅನ್ನೋದನ್ನು ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತಾಪವನ್ನು ಸೂಚಿಸಿದ್ದಾರೆ. ನಿರೂಪಕಿ ಅಪರ್ಣ ನಿಧನಕ್ಕೆ ಸಿಎಂ ಸಂತಾಪವನ್ನು ಸೂಚಿಸಿದ್ದಾರೆ. ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಸಂತಾಪವನ್ನು ಸೂಚಿಸಿದ್ದಾರೆ. ನಿರೂಪಕಿ ಅಪರ್ಣ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತಾಪವನ್ನು ಸೂಚಿಸಿದ್ದಾರೆ. ಎಕ್ಸ್ ಅಕೌಂಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಸಂತಾಪವನ್ನು ಸೂಚಿಸಿದ್ದಾರೆ. ಹಲವಾರು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅಪರ್ಣ ಅವರು ಧ್ವನಿಯಾಗ್ತಾ ಇದ್ರು. ಅಪರ್ಣ ಕಾರ್ಯಕ್ರಮದಲ್ಲಿಲ್ಲ ಅಂತ ಹೇಳಿದ್ರೆ ಆ ಕಾರ್ಯಕ್ರಮವೇ ಅಪೂರ್ಣ ಅನ್ನೋ ರೀತಿಯಲ್ಲಿತ್ತು. ಅಪರ್ಣ ಅವರು ನಿಧನ ಆಗಿರೋದ್ರ ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ನಮ್ಮ ಹಿರಿಯ ಕಲೀಗ್ ಸ್ಮಿತಾ ರಂಗನಾಥ್ ಅಪರ್ಣ ಅವರ ಜೊತೆಗೆ ಹಲವಾರು ಇಂಟರ್ವ್ಯೂಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ಜೊತೆಯಾಗಿದ್ದರು. ಈಗ ನಮ್ಮ ಹಿರಿಯ ಕಲೀಗ ಸ್ಮಿತಾ ರಂಗನಾಥ್ ನಮ್ಮ ಜೊತೆಲಿ ಈಗ ಸಂಪರ್ಕದಲ್ಲಿದ್ದಾರೆ. ಸ್ಮಿತಾ ಮೇಡಮ್ ನಮಸ್ತೆ. ಬಹಳ ನೋವಿನ ವಿಚಾರ, ಮತ್ತೆ ತಾವು ಬಹಳ ಹತ್ತಿರದಲ್ಲಿ ಅವ್ರ ಜೊತೆಯಲ್ಲಿ ಇದ್ದವರು, ಮತ್ತೆ ಬಹಳ ಸಂಪರ್ಕ ಒಡನಾಟ ಚೆನ್ನಾಗಿತ್ತು. ತಾವು ನೋಡ್ದಂಗೆ ಅಪರ್ಣ ಅವರು ತಮ್ಮ ಜೊತೆಲಿ ಹೇಗಿದ್ರು, ಮತ್ತೆ ಈ ವಿಚಾರ ತಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು? ಶಾಕಿಂಗ್ ನಮ್ಗಂತೂ ಮೇಡಮ್ ಇದು.
ಇಲ್ಲ ರಂಜಿತ್, ತುಂಬಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಷ್ಟು ಅದೃಷ್ಟ ನನಗೆ ಬಹುಶಃ ಸಿಕ್ಕಿಲ್ಲ. ಬಟ್ ನೋ ಡೌಟ್ ಒಂದು ಕಾರ್ಯಕ್ರಮ ಮಹಾನ್ ಮಹಿಳೆ ಅಂತ ಹೇಳಿ ನಾನು ಹಿಂದಿನ ಚಾನಲ್ನಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅವರ ಇಂಟರ್ವ್ಯೂ ಮಾಡ್ಲಿಕ್ಕೆ ನಂಗೆ ಅವಕಾಶ ಸಿಕ್ತು. ಅಂದಿನಿಂದ ಇಂದಿನವರೆಗೂ ಒಂದು ವರ್ಷದಲ್ಲಿ ಸುಮಾರು ಒಂದು 7-8 ಬಾರಿ ಅಂತೂ ಕಂಟಿನ್ಯೂಸ್ ಆಗಿ ಮಾತನಾಡ್ಸಿದ್ದು, ಬೇರೆ ಬೇರೆ ಸಂದರ್ಭದಲ್ಲಿ ಸಿಕ್ಕಿದೆ. ಬಟ್ ಅಪರ್ಣ ಅಂದ ತಕ್ಷಣ ಬಹುಶಃ ಆ ಕಾರ್ಯಕ್ರಮದಲ್ಲೂ ನಾನು ಅದನ್ನೇ ಹೇಳಿ ಶುರು ಮಾಡಿದ್ದೆ. ಈಗ ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ಮೆಟ್ರೋದಲ್ಲಿ ಓಡಾಡೋರೆಲ್ಲರೂ ಕೂಡ ಕೇಳಿಸ್ಕೊಂಡಿರ್ತಾರೆ ಇದನ್ನ. ಹಿಂದಿನ ಕಾಲರ್ಸ್ ಯಾರಾದ್ರೂ ನೀವು ಬಹಳಷ್ಟು ಜನ ಅಪರ್ಣ ಜೊತೆಯಲ್ಲಿ ಇದ್ದವ್ರನ್ನ ಮಾತನಾಡ್ಸಿದ್ದೀರಿ ರಂಜಿತ್ ಆಲ್ರೆಡಿ, ಯಾರಾದ್ರೂ ಹೇಳಿದ್ರೋ ಇಲ್ಲೋ ಗೊತ್ತಿಲ್ಲ. ಬಟ್ ನೋಡಿ, ಮೆಟ್ರೋದಲ್ಲಿ ಪ್ರಯಾಣಿಕರು ಬಾಗಿಲು ಹತ್ತುವಾಗ ಅಂತರದ ಬಗ್ಗೆ ಗಮನ ಕೊಡಿ, ಬಾಗಿಲು ಎಡಕ್ಕೆ ತೆರೆಯುತ್ತದೆ, ಆ ವಾಯ್ಸ್ ಇದೆಯಲ್ಲ ಅಪರ್ಣ ಅವ್ರದ್ದು. ಹಾಗೆ ದೂರದರ್ಶನದಲ್ಲಿ ಅಪರ್ಣ ಅವರನ್ನ ನ್ಯೂಸ್ ಓದೋದನ್ನ ನೋಡಿ ಒಂದ್ ರೀತಿಯಲ್ಲಿ ಇನ್ಸ್ಪಿರೇಷನ್ ಅಂತ ತಗೊಂಡು ನಾವು ಕೂಡ ಪತ್ರಕರ್ತರಾಗ್ಬೇಕು, ವಾರ್ತಾವಾಚಕರಾಗ್ಬೇಕು ಅಂತ ಬಂದವರು ಅನೇಕರು. ಆ ಪೈಕಿ ಬಹುಶಃ ನಾನು ಕೂಡ ಒಬ್ಳು. ಅಂದ್ರೆ ಕನ್ನಡ ಅಂತಂದ್ರೆ ಶುದ್ಧವಾಗಿ, ಪರಿಶುದ್ಧವಾಗಿ, ತಪ್ಪಿಲ್ಲದೆ ಉಚ್ಚಾರಣೆಗಳನ್ನ ಕೂಡ ಕರೆಕ್ಟ್ ಆಗಿ ಮಾಡಿ ಮಾತನಾಡೋ ಬಹಳ ಕಡಿಮೆ ಜನ ನಿರೂಪಕರಲ್ಲಿ ನೋ ಡೌಟ್ ಅಪರ್ಣ ಅವರು ಅಗ್ರಗಣ್ಯರಾಗಿ ನಿಲ್ತಾರೆ. ಅದ್ರ ಬಗ್ಗೆ ಯಾರು ಕೂಡ ಮರುಪ್ರಶ್ನೆ ಮಾಡೋದೇ ಇಲ್ಲ ಅಂತೇಳಿ.
ಓಕೆ.
ಇನ್ನು ವೈಯಕ್ತಿಕವಾಗಿ ನೀವು ಕೇಳೋದಾದ್ರೆ ಎಷ್ಟು ಹಂಬಲಪ್ಪ, ಎಷ್ಟು ಸಿಂಪಲ್ ಅಪರ್ಣ ಅವರು ಅಂದ್ರೆ.
ಹ್ಮ್
ಈಗ ಸಾಮಾನ್ಯವಾಗಿ ನಾವು ಕೆಲ ಸೆಲೆಬ್ರಿಟಿಗಳನ್ನ ಇಂಟರ್ವ್ಯೂ ಮಾಡುವಾಗ ನಿಮ್ಗೂ ಗೊತ್ತಿರುತ್ತೆ, ಇಂಟರ್ವ್ಯೂ ಅಂತ ಹೇಳಿ ನಾವು ಕೇಳಕ್ ಹೋದಾಗ ಅವ್ರ ರೆಸ್ಪಾನ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತ ಹೇಳಿ.
ಹ್ಮ್ ಹೌದು.
ಕೆಲವರು ಈಗಾಗಲ್ಲ ಆಗ, ಇನ್ ಕೆಲವರು ಆಟಿಟ್ಯೂಡು. ಬಟ್ ಅಪರ್ಣ ಅವ್ರು ಎಷ್ಟು ಹಂಬಲ್ ಅಂದ್ರೆ, ಹೌದಾ, ಎಷ್ಟೊತ್ತಿಗೆ ಬರ್ಬೇಕು, ಎಲ್ಲಿಗೆ ಬರ್ಬೇಕು, ನನ್ ಸೀರೆ ಉಡ್ಬೇಕಾ, ಚೂಡಿದಾರ್ ಹಾಕೊಂಡ್ರೆ ಓಕೆನಾ ಸ್ಮಿತಾ ಅಂದ್ರೆ ಪುಟ್ಟ ಹುಡುಗಿ ಜೊತೆ ಮಾತಾಡ್ತಿದ್ದೀವೇನೋ ಅನ್ನೋಷ್ಟು ಅಷ್ಟು ಸೌಮ್ಯ ಸ್ವಭಾವ ಅವ್ರ ಮನಸ್ಸಲ್ಲಿ. ನನಗೆ ನಿಜವಾಗ್ಲೂ ಅವರು ಸಿಕ್ಕಾಗಾಗ್ಲಿ, ಈಗ ಮೊನ್ನೆ ಮೊನ್ನೆ ತಾನೇ ನಮ್ದು ರಿಪಬ್ಲಿಕ್ ಕನ್ನಡದ ಕಾನ್ಕ್ಲೇವ್ ಆಯ್ತು, ಕನಸಿನ ಕರ್ನಾಟಕ.
ಹೌದು, ಹ್ಮ್
ಇನ್ಫ್ಯಾಕ್ಟ್ ಆ ಕಾರ್ಯಕ್ರಮದ ನಿರೂಪಣೆಗೂ ಕೂಡ ನಾವು ರಿಪಬ್ಲಿಕ್ ಕನ್ನಡದಿಂದ ಅಪ್ರೋಚ್ ಮಾಡಿದ್ವಿ ಅಪರ್ಣಾ ಮೇಡಮ್ನ. ಬಟ್ ಆ ಡೇಟ್ ಅಲ್ಲಿ ಅವ್ರು ಅವೈಲಬಲ್ ಇಲ್ಲ ಅಂದ ಕಾರಣಕ್ಕಾಗಿ ನಮ್ಗೆ ಆ ಸೌಭಾಗ್ಯ ಸಿಗ್ಲಿಲ್ಲ ರಂಜಿತ್.
ಹ್ಮ್
ಬಹುಶಃ ಅವ್ರು ಅವತ್ತು ಸಿಕ್ಕಿದ್ರೆ ರಿಪಬ್ಲಿಕ್ ಕನ್ನಡದ ಫಸ್ಟ್ ಸಮ್ಮಿಟ್ಟು ಕನ್ನಡದ ಒಂದು ಅತ್ಯುತ್ತಮ ವಾಯ್ಸ್ ಅಲ್ಲಿ ಬಂದಿರ್ತಿತ್ತು.
ಹೌದು, ಹ್ಮ್
ಅದ್ ನಾವು ಮಿಸ್ ಮಾಡ್ಕೊಂಡ್ವಿ. ಆಗ್ಲೂ ಕೂಡ ಬಹಳ ಹಂಬಲ್ ಆಗಿ ಇನ್ಫ್ಯಾಕ್ಟ್ ನಿರಂಜನ್ ಅವ್ರ ಜೊತೆ ಕೂಡ ಮಾತಾಡಿದ್ರು, ಚಾನೆಲ್ಗೆ ಬೆಸ್ಟ್ ವಿಶಸ್ ಹೇಳಿದ್ರು.
ಹ್ಮ್
ಸೊ ಕನ್ನಡಕ್ಕೆ ಕೊಡುಗೆ, ಅದ್ರ ಜೊತೆಯಲ್ಲಿ ಆ ವ್ಯಕ್ತಿತ್ವ, ಸರಳತೆ, ಬಹಳ ದೊಡ್ಡ ನಷ್ಟ, ನೋ ಡೌಟ್ ಕನ್ನಡಕ್ಕೆ ದೊಡ್ಡ ನಷ್ಟ.
ನಿಜ, ಕರೆಕ್ಟ್ ಕರೆಕ್ಟ್ ಸ್ಮಿತಾ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಅವರ ಭಾಷೆ ಮೇಲಿನ ಹಿಡಿತ, ಮತ್ತೆ ಅವರು ಒಬ್ರು ನಟಿಯಾಗಿಯೂ ಒಬ್ರು ನಿರೂಪಕಿಯಾಗಿಯೂ ಕನ್ನಡದ ಒಂದು ಆಸ್ತಿಯಾಗಿದ್ರು ಅನ್ಸುತ್ತೆ ಸ್ಮಿತಾ ಮೇಡಮ್.
ನಿಜ ರಂಜಿತ್. ಇನ್ನೊಂದು, ಅಪರ್ಣಾ ಅವ್ರನ್ನ ಈಗಿನ ಜನರೇಷನ್ ಅವರು ನೆನ್ಪಿಟ್ಕೊಂಡಿರೋದು ಈ ಮಜಾ ಟಾಕೀಸ್ ಅಂತ ಹೇಳಿ ಒಂದು ಶೋ ಬಂತು ಸೃಜನ್ ಲೋಕೇಶ್ ಅವ್ರದ್ದು.
ಹೌದು ಹೌದು ಹೌದು
ಅದರಲ್ಲಿ ಪಾಯಿಂಟ್ ವರಲಕ್ಷ್ಮಿ, ನಂಗೆ ಆ ಶೋ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅದರಲ್ಲಿ ಅಪರ್ಣಾ ಅವರು ಕೂಡ ಪಾತ್ರ ನಿರ್ವಹಿಸಿದ್ರು.
ಹ್ಮ್
ನಾನು ಇನ್ಫ್ಯಾಕ್ಟ್ ಇಂಟರ್ವ್ಯೂ ಮಾಡಿದಾಗ ಕೇಳಿದ್ದೆ, ಮೇಡಮ್ ನೋಡಿ ನಿಮ್ಮ ಬಗ್ಗೆ ಒಂದು ವಿಶೇಷವಾದ ಗೌರವ ಇತ್ತು, ಅಂದ್ರೆ ನಿಮ್ಮ ಕಾರ್ಯಕ್ರಮಗಳು ನೀವು ಆಯ್ಕೆ ಮಾಡ್ಕೊಳ್ತಾ ಇದ್ದಿದ್ದು ಬಹುತೇಕ ಸರ್ಕಾರಿ ಕಾರ್ಯಕ್ರಮಗಳೆಲ್ಲ ಅವ್ರದ್ದೇ ನಿರೂಪಣೆ ಇರ್ತಿತ್ತು ರಂಜಿತ್.
ಹೌದು
ನಿನ್ನೆ ಮೊನ್ನೆವರೆಗೂ ಕೂಡ ಅವರೇ ಒನ್ ಅಂಡ್ ಓನ್ಲಿ aparna ಅನ್ನೋ ರೀತಿಯಲ್ಲಿ ಇತ್ತು ಅವ್ರದ್ದು.
ಹೌದು ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಈ ರೀತಿ ನಿಮ್ಮನ್ನು ನೀವು ಕಾಮಿಡಿ ಮಾಡ್ಕೊಳ್ಳೋದು, ಆ ಕಾಮಿಡಿ ಝೋನರ್ಗೆ ನಿಮ್ಮನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಿಮಗೆ ಬೇಕಿತ್ತ ಅಂತ ಅನೇಕರು ಕೇಳಿರ್ಬಹುದಲ್ವಾ? ಎಲ್ಲೊಂದ್ ಕಡೆ ನಿಮ್ ಇಷ್ಟು ದಿನದ ಜೀವನಕ್ಕೂ ಈಗ ತಗೊಂಡಿಟ್ಟರ್ಗೂ ಬಹಳ ವ್ಯತ್ಯಾಸ ಆಗೋಯ್ತಲ್ವಾ ಅಂತ ಕೇಳಿದಾಗ ಬಹಳ ಅದ್ಭುತವಾಗಿ ಉತ್ತರ ಕೊಟ್ಟಿದ್ರು.
ಹ್ಮ್
ನೋಡಿ ಸ್ಮಿತಾ, ನಮ್ಮನ್ನ ನಾವು ಹೊಸದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಳ್ದೆ ಹೋದ್ರೆ ನಾವು ನಿಂತು ನೀರಾಗ್ಬಿಡ್ತೀವಿ, ನಿಂತು ನೀರು ಕೊಳೆಯಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಹೆಂಗೆ ಈಗಿನ ಜಗತ್ತು ನಡೀತಾ ಇದೆ, ಈಗಿನ ಸಮಾಜ ಯಾವ ಕಡೆ ನಡೀತಾ ಇದೆ, ಆ ದಿಕ್ಕಿನ ಜೊತೆಲೆ ನಾವು ಸಾಗ್ಲೇಬೇಕು ಅಂತ ಹೇಳಿ.
ಹ್ಮ್
ಈಗ ಜನ ಮುಂಚೆ ತರ DD ನ್ಯೂಸೇ ನೋಡ್ತೀವಿ ಅನ್ನೋ ರೀತಿಯಲ್ಲಿ ಇಲ್ಲ, ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಮಾಹಿತಿಗಳು ಸಿಗುತ್ತೆ, ಇನ್ಫಾರ್ಮೇಶನ್ ಸಿಗುತ್ತೆ.
ಹ್ಮ್
ಹಾಗೆ ನಿರೂಪಣೆ ಒಂದೇ ರೀತಿಯಲ್ಲಿ ಮಾಡ್ತಾ ಇದ್ರೆ ಅದು ಕೂಡ ಜನರಿಗೆ ಒಂದ್ ಹಂತಕ್ಕೆ ಬೇಸರ ಅನ್ಸ್ಬಿಡ್ಬಹುದು. ಹಾಗೆ ಕಾಲ ಕಾಲಕ್ಕೆ ತಕ್ಕಂಗೆ ನಾನು ಬದಲಾಗಬೇಕು, ಹಾಗಾಗಿ ಒಂದು ಹೊಸ ಪ್ರಯತ್ನ ಅಂತ ಮಾಡಿದೆ. ಕೆಲವ್ರು ಹೇಳಿದ್ರು ಬೇಕಿತ್ತ ನಿನ್ಗೆ ಅಂತ ಹೇಳಿ, ಆದ್ರೆ ಅದು ನನ್ನ ಆಯ್ಕೆ, ಅದ್ರ ಬಗ್ಗೆ ನಾನು ಯಾವುದೇ ರೀತಿಯ ಈ ಕ್ಷಣಕ್ಕೂ ಕೂಡ ರಿಗ್ರೆಟ್ ಇಲ್ಲ ಅಂತೆಲ್ಲ ಹೇಳ್ಕೊಂಡಿದ್ರು. ಅಂದ್ರೆ ತುಂಬಾ ಜನ ಕಷ್ಟ ರಂಜಿತ್. ನೋಡಿ, ವರ್ಷಾನ್ಗಟ್ಲೆ ದಶಕದ ಗಟ್ಲೆ ಒಂದ್ ರೀತಿಯಲ್ಲಿ ಜೀವನ ನಡೆಸಿ ವೃತ್ತಿ ಜೀವನ ಸಡನ್ ಆಗಿ ಚೇಂಜ್ ಆಗ್ಬೇಕು ಅಂತಂದ್ರೆ ಅವ್ರಿಗೂ ಒಂದು ಆಲೋಚನೆಗಳಿರುತ್ತೆ, ಬೇಕಾ ಬೇಡವಾ ಅಂತ ಹೇಳಿ. ಬಟ್ ಆ ಶೋನ ಅವ್ರು ಆಯ್ಕೆ ಮಾಡ್ಕೊಂಡಿದ್ದು ಬಹುಶಃ ಈ ನೆಕ್ಸ್ಟ್ ಜನರೇಷನ್ ಕನ್ನಡದ ಜನರೇನಿದ್ದಾರೆ ಅವ್ರಿಗೂ ಕೂಡ ಅಪರ್ಣ ಅವ್ರ ಪರಿಚಯ ಆಗೋ ಹಾಗಾಯ್ತು.
ಹೌದು ಹೌದು. ಮತ್ತೊಂದು ಅಂತ ಹೇಳಿದ್ರೆ ಈಗ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವರ ಧ್ವನಿ ಮತ್ತೆ ಅವರ ಪಾತ್ರ ಇಲ್ಲದೇ ಇದ್ರೆ ಆ ಕಾರ್ಯಕ್ರಮವೇ ಅಪೂರ್ಣ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಕಾಣಿಸ್ತಾ ಇತ್ತು. ಅವರ ಭಾಷೆ ಮೇಲಿನ ಹಿಡಿತದ ಜೊತೆಗೆ ಅವರ ಅಲ್ಪ ಪ್ರಾಣ ಮಹಾಪ್ರಾಣಕ್ಕೆ ಕೊಡ್ತಿರುವಂಥ ಒತ್ತು ಇದೆಲ್ಲವೂ ಕೂಡ ತಾವು ನೋಡ್ದಂಗೆ ಕಾರ್ಯಕ್ರಮಗಳು, ಅಬ್ದುಲ್ ಕಲಾಂ ಅವರ ಕಾರ್ಯಕ್ರಮಕ್ಕೂ ಕೂಡ ಅವರು ಧ್ವನಿಯಾಗಿದ್ರು ಅನ್ನೋ ವಿಚಾರ ತಾವು ತಮ್ಮ ವೃತ್ತಿ ಜೀವನದಲ್ಲಿ ನೋಡ್ದಂಗೆ ಅವರ ನಿರೂಪಕಿ ಒಂದು ಹಾದಿ ಇತ್ತಲ್ಲ, ಅದನ್ನು ಹೇಗೆ ಗಮನಿಸಿದ್ರಿ ತಾವು? ಮತ್ತೆ ನಟಿಯಾಗಿ ನಿರೂಪಕಿಯಾಗಿದ್ದು ಅದೆಲ್ಲ ಒಂದು ಚೇಂಜ್ ಅವರು ತಾವು ಏನಾದರೂ ಗಮನಿಸಿದ್ರಾ, ಹೇಗೆ ಏನು ಎತ್ತ ಅಂತ ಸ್ಮಿತಾ?
ಹೌದು ರಂಜಿತ್, ಇನ್ಫ್ಯಾಕ್ಟ್ ನಾನು ಮಹಾನ್ ಮಹಿಳೆ ಕಾರ್ಯಕ್ರಮದಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡುವಾಗ ಆಕ್ಚುಲಿ aparna ಅವರು ಫಸ್ಟು ಮೂವಿಯಲ್ಲಿ ಆಕ್ಟ್ ಮಾಡಿದ್ದು ಮಸಣದ ಹೂವು ಅಂತ ಹೇಳಿ.
ಹೌದು.
ಅವ್ರ ತಂದೆ ಕೂಡ ಪತ್ರಕರ್ತರು, ತಾಯಿ ಸಂಗೀತಗಾರರು ಅವ್ರ ತಾಯಿ. ಇವರು ಮೂವಿಯಲ್ಲಿ ಅಂದ್ರೆ ಸಿನಿಮಾದ ಮೂಲಕ ಪರಿಚಿತರಾದವರು. ಬಟ್ ಅದಾದ ನಂತರದಲ್ಲಿ one of the many option ಅನ್ನೋ ರೀತಿಯಲ್ಲಿ ಅವ್ರಿಗೆ ನಿರೂಪಣೆ ಆಪ್ಷನ್ ಬಂತಂತೆ.
ಹ್ಮ್ ಹ್ಮ್
ಅದೇ ಅವ್ರದ್ದು ದೊಡ್ಡ, ಅಂದ್ರೆ ಮುಂದೆ ಹೋಗೋ ಜೀವನದಲ್ಲಿ ಅದೇ ದೊಡ್ಡ ವೃತ್ತಿ ಆಯ್ಕೆ ಆಗೋಯ್ತು ಅಂತ ಹೇಳಿ. ಇನ್ಫ್ಯಾಕ್ಟ್ ನೀವು ಕನ್ನಡದ ಬಗ್ಗೆ ಮಾತನಾಡ್ತಿದ್ರಿ ರಂಜಿತ್, ಅದನ್ನ ನಾನು ಹೇಳಲೇಬೇಕು. ಒಂದು ಪ್ರಶ್ನೆ ನಂದು ಇದಾಗಿತ್ತು ಅವ್ರನ್ನ ಇಂಟರ್ವ್ಯೂ ಮಾಡುವಾಗ.
ಹ್ಮ್
ಈಗ ಬಹಳ ಜನ ನೀವು ನಾವು ಎಲ್ಲ ಗಮನಿಸ್ತಿದ್ದೀವಿ, ಕನ್ನಡ ಅನ್ನೋದನ್ನು ಕೂಡ ಕೆಲವರು ರಾಜಕೀಯ ದುರುದ್ದೇಶಕ್ಕೆ, ರಾಜಕೀಯ ಅಂದ್ರೆ ನಾನು ಬರೀ ಚುನಾವಣಾ ರಾಜಕೀಯ ಅಂತ ಹೇಳ್ತಿಲ್ಲ, ಬೇರೆ ಬೇರೆ ರೀತಿಯ ರಾಜಕೀಯದ ದುರುದ್ದೇಶಕ್ಕೆ, ಸ್ವಾರ್ಥಕ್ಕೂ ಕೂಡ ಬಳಸ್ಕೊಳ್ತಾರೆ.
ಹ್ಮ್ ಹ್ಮ್
ನಾವು ಕನ್ನಡ ಹೋರಾಟಗಾರರು ಅಂತ ಹೇಳಿ ರೋಲ್ ಕಾಲ್ ಮಾಡೋರ್ನು ಕೂಡ ದುರಂತ ನಾವು ನೋಡ್ಬಿಟ್ಟಿದೀವಿ.
ಹೌದು.
ಇಂಥ ಸಂದರ್ಭದಲ್ಲಿ ಕನ್ನಡದ ಬಗ್ಗೆ ಯಾವುದೇ ಸ್ವಾರ್ಥ ಇಲ್ಲದೆ ಭಾಷೆನ ಪ್ರೀತಿ ಮಾಡೋದು ಹೆಂಗೆ, ಆ ಭಾಷೆಯನ್ನ ನಮ್ಮದು ಅಂತ ಹೇಳಿ ಒಪ್ಕೊಳ್ಳೋದು ಹೆಂಗೆ?
ಹ್ಮ್
ಅದರಲ್ಲೂ ಈ ಗ್ಲೋಬಲ್ ವಿಲೇಜ್ ಅಲ್ಲಿ ನಾವು ಬದುಕ್ತಿದೀವಿ, ಪ್ರತಿನಿತ್ಯ ಕೂಡ ಬೇರೆ ಬೇರೆ ಊರ್ನವ್ರು ಬರ್ತಿರ್ತಾರೆ, ಬೇರೆ ಬೇರೆ ಭಾಷೆಯವ್ರು ಬರ್ತಾ ಇರ್ತಾರೆ. ಇಂಥದ್ರ ನಡುವೆ ಕೂಡ ಕನ್ನಡದ ಬಗ್ಗೆ ಪ್ರೀತಿ ಉಳಿಸ್ಕೊಳ್ಳೋದು ಹೇಗೆ ಅಂತ ಪ್ರಶ್ನೆ ಕೇಳಿದ್ದೆ ರಂಜಿತ್.
ಹ್ಮ್
ಎಷ್ಟು ಅದ್ಭುತವಾಗಿ ಉತ್ತರ ಕೊಟ್ಟಿದ್ರು ಅಂತಂದ್ರೆ, ಈಗ ನಮ್ಮದನ್ನ ನಾವು ಪ್ರೀತಿಸದೆ ಹೋದ್ರೆ ಬೇರೆ ಯಾರು ಪ್ರೀತಿಸ್ತಾರೆ ಅಲ್ವಾ? ಆ ಪ್ರೀತಿ ಅನ್ನೋದು ಆಚೆಯಿಂದ ಬರಬಾರ್ದು ಅಂತಂದ್ರೆ ಕನ್ನಡ ನಮ್ಮ ಭಾಷೆ, ಆ ಭಾಷೆನ ನಾವು ಪ್ರೀತಿಸ್ಬೇಕು.
ಓಕೆ. ಹ್ಮ್ ಹ್ಮ್
ಅದು ಬಲವಂತಕ್ಕೋ ಅಥವಾ ಇನ್ಯಾರೋ ಹೇಳ್ತಾರೆ ಅಂತಾನೂ ಅಲ್ಲ, ನಮಗೆ ನಮ್ಮ ಮನಸ್ಸಲ್ಲಿ ಇರಬೇಕು. ನನಗಂತೂ ಅಂದ್ರೆ aparna ಅವ್ರು ಹೇಳಿದ ಮಾತನ್ನ ನಾನು ಇಲ್ಲಿ ಮತ್ತೆ ರಿಫ್ಲೆಕ್ಟ್ ಮಾಡ್ತಾ ಇದ್ದೀನಿ. aparna ಅವ್ರು ಹೇಳಿದ ಒಂದೇ ಮಾತು, ನನ್ನನ್ನು ಯಾರು ಕನ್ನಡ ಅಂದ್ರೆ ಏನು ಅಂತ ಕೇಳಿದ್ರೆ, ಕನ್ನಡ ನನ್ನ ಉಸಿರು, ನನ್ನ ಬದುಕು, ನನಗೆ ಅನ್ನ ಹಾಕಿದ ಭಾಷೆ, ನನ್ನ ಇಡೀ ಬದುಕೇ ಕನ್ನಡ ಅಂತ ಹೇಳಿ ಹೇಳ್ತಾ ಇದ್ರು.
S
ಅಷ್ಟು ಭಾಷೆ ಬಗ್ಗೆ ಪ್ರೀತಿ, ಅಷ್ಟು ಭಾಷೆ ಬಗ್ಗೆ ಒಲವು. ಹಾಗೆ ಪದೇ ಪದೇ ಅವ್ರು ಹೇಳ್ತಿದ್ದದ್ದು ಅಷ್ಟೇ, ನಮ್ಮ ಮುಂದಿನ ತಲೆಮಾರು ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ಭಾಷಣ ಬಿಗಿದ್ರೆ ಆಗೋದಿಲ್ಲ.
S
ಮಕ್ಕಳಲ್ಲಿ, ಯುವಕರಲ್ಲಿ, ಯುವತಿಯರಲ್ಲಿ ಓದೋ ಅಭ್ಯಾಸ, ಎಷ್ಟು ಅದ್ಭುತವಾದ ಸಾಹಿತ್ಯ ಇದೆ ನಮ್ಮ ಕನ್ನಡದಲ್ಲಿ, ಓದ್ಬೇಕು ಮಕ್ಕಳು, ಅದು ಓದಿದಾಗ ಮಾತ್ರ ಭಾಷೆ ಉಳಿಯಕ್ ಸಾಧ್ಯ ಅಂತ ಹೇಳಿ ಹೇಳ್ತಾ ಇದ್ರು. ನೋ ಡೌಟ್ aparna ಅವರ ಕನ್ನಡ ಪ್ರೀತಿ ಬಗ್ಗೆ ಎರಡನೇ ಮಾತೇ ಇಲ್ಲ.
S S okay.
ಅಷ್ಟು ಅಗಾಧವಾಗಿ ಪ್ರೀತಿಸ್ತಿದ್ರು. ಹಾಗೆ ಆ ಭಾಷೆ ಅವರನ್ನು ಬೆಳೆಸ್ತು, ಹಾಗೆ ಕನ್ನಡವನ್ನು aparna ಅವರು ಕೂಡ ಬೆಳೆಸಿದ್ರು. ಇದು ಅತಿಶಯೋಕ್ತಿ ಅಲ್ಲ ರಂಜಿತ್, ಕನ್ನಡವನ್ನು aparna ಅವರು ಕೂಡ ಬೆಳೆಸಿದ್ದಾರೆ ಅಂತ.
ಖಂಡಿತ ಖಂಡಿತ ಸ್ಮಿತಾ. ಒಂದು.